ರಾಜನಹಳ್ಳಿ ಶ್ರೀ ಮಹರ್ಷಿ ವಾಲ್ಮೀಕಿ ಗುರುಪೀಠದಲ್ಲಿ ಫೆಬ್ರವರಿ ಎಂಟು ಮತ್ತು ಒಂಬತ್ತರಂದು ನಡೆಯಲಿರುವ ಶ್ರೀ ಮಹರ್ಷಿ ವಾಲ್ಮೀಕಿ ಜಾತ್ರೆಯ ಪ್ರಯುಕ್ತ ಶ್ರೀ ಗುರುಪೀಠದ ಸಭಾಂಗಣದಲ್ಲಿ ಶ್ರೀ ಶ್ರೀ ಪ್ರಸನ್ನಾನಂದಪುರಿ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ನಡೆದ ಜಾತ್ರೆಯ ಪೂರ್ವಭಾವಿ ಸಭೆ ನಡೆದಿದ್ದು, ವಿವಿಧ ವಿಷಯಗಳ ಬಗ್ಗೆ ಚರ್ಚಿಸಿದರು. ಈ ಸಭೆಯಲ್ಲಿ ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಶಾಸಕರಾದ ಟಿ ರಘುಮೂರ್ತಿ ಮಾತನಾಡಿ, ಶ್ರೀ ವಾಲ್ಮೀಕಿ ಜಾತ್ರೆಯ ಉದ್ದೇಶ ಜನಾಂಗದ ಏಳಿಗೆ ಮತ್ತು ಅಭಿವೃದ್ಧಿ ಮತ್ತು ಜಾಗೃತಿಗಾಗಿ ಮತ್ತು ಹಕ್ಕುಗಳ ಸ್ಥಾಪನೆಗಾಗಿ ನಮ್ಮ ಉದ್ದೇಶ. ಹಾಗಾಗಿ ಶ್ರೀ ವಾಲ್ಮೀಕಿ ಜಾತ್ರೆಯು ಬಹಳ ಅಚ್ಚುಕಟ್ಟು ನಡೆಯಲು ಎಲ್ಲರೂ ಸಹಕರಿಸುವಂತೆ ಕೋರಿದರು. ಈ ಜಾತ್ರೆ ಪೂರ್ವಭಾವಿ ಸಭೆಯಲ್ಲಿ ಜಾತ್ರೆಯ ಸಮಿತಿ ಅಧ್ಯಕ್ಷರು ಹಾಗೂ ರಾಯಚೂರು ಗ್ರಾಮೀಣ ಕ್ಷೇತ್ರದ ಶಾಸಕರು ಹಾಗೂ ಪರಿಶಿಷ್ಟ ಪಂಗಡ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಬಸವನಗೌಡ ದದ್ದಲ್, ರಾಯಚೂರು ಲೋಕಸಭಾ ಸದಸ್ಯರಾದ ಕುಮಾರ ನಾಯಕ ಹಾಗೂ ನಾಯಕ ಸಮುದಾಯದ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ನಾವು ವಾಲ್ಮೀಕಿ ಜಾತ್ರೆಯನ್ನ ನಡೆಸ್ತಾ ಇದ್ದೀವಿ. ಈ ಜಾತ್ರೆ ನಮ್ಮ ಗುರುಗಳು ಯಾವತ್ತೂ ಹೇಳ್ತಾ ಇದ್ರು, ಜಾತ್ರೆ ಜಾಗೃತಿಗಾಗಿ ಅಂತ ಹೇಳಿ, ಜನಾಂಗದ ಜಾಗೃತಿಗಾಗಿ ಅಂತ ಹೇಳಿ. ರಾಜ್ಯದಲ್ಲಿ ಬೇರೆ ಬೇರೆ ಮಠಾಧೀಶರು ಬೇರೆ ಬೇರೆ ರೀತಿಯಲ್ಲಿ ಅವರ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತಾರೆ. ನಮ್ಮ ಜಾತ್ರೆ ಈ ಒಂದು ಜಾತ್ರೆ ಮುಖಾಂತರ ಜನರನ್ನ ಜಾಗೃತಿಗೊಳಿಸಿ ಜನಾಂಗದ ಸಮಸ್ಯೆಗಳೇನಿದೆ, ಪ್ರಸ್ತುತವಾಗಿ ಕಾಲ ಕಾಲಕ್ಕೆ ಏನೆಲ್ಲ ಇರ್ತದೆ ಅದನ್ನ ಜನಗಳಿಗೆ ತಿಳಿಸೋದ್ರ ಮುಖಾಂತರ ಜೊತೆಗೆ ಜನಗಳನ್ನ ಜಾಗೃತಿಗೊಳಿಸಿ ನಮ್ಮ ಹಕ್ಕುಗಳೇನಿದೆ, ನಮ್ಮ ಸಮಸ್ಯೆಗಳೇನಿದೆ ಅದನ್ನ ಬಗೆಹರಿಸ್ಕೊಳ್ಳೋದಕ್ಕೋಸ್ಕರ ನಮ್ಮ ಜಾತ್ರೆ. ಹಾಗಾಗಿ ಈಗಿನ ಈ ವರ್ಷದ ಜಾತ್ರೆಗೆ ನಾವೆಲ್ಲರೂ ಸೇರಿ ನಮ್ಮ ಸ್ವಾಮಿಗಳ ಸಮ್ಮುಖದಲ್ಲಿ ನಮ್ಮ ಎಲ್ಲ ನಮ್ಮ ಸಮಾಜದ ಎಲ್ಲ ಪಕ್ಷಾತೀತವಾಗಿ ನಾವೆಲ್ಲ ಜನಪ್ರತಿನಿಧಿಗಳು ಏನಿದ್ದೀವಿ, ಲೋಕಸಭಾ ಸದಸ್ಯರಿರ್ಬೋದು, ಮಂತ್ರಿಗಳಿರ್ಬೋದು, ನಮ್ಮ ಸತೀಶ್ ಅಣ್ಣ ಜಾರಕಿಹೊಳಿ ಅವರು ಸೇರಿ ನಮ್ಮ ಸಮಾಜದ ಆ, ಸ- ಆ, ಸಚಿವರುಗಳು ಆ, ಮತ್ತೆ ಶಾಸಕರು, ಜನಪ್ರತಿನಿಧಿ ಆದ ನಂತರ ಮತ್ತೆ ಜನಾಂಗದ ಮುಖಂಡರುಗಳು ಸೇರಿ ನಾವು ಬೆಳಗಾವಿ ಅಧಿವೇಶನದ ಸಂದರ್ಭದಲ್ಲಿ ನಮ್ಮ ಬಸನಗೌಡ ದದ್ದಲ್ ಅವರನ್ನ ಆ, ಈ ಒಂದು ಎಂಟನೇ ವರ್ಷದ ಜಾತ್ರೆ ಅಧ್ಯಕ್ಷರನ್ನಾಗಿ ಮಾಡಿದ್ದೀವಿ. ಈಗ ಅವರೆಲ್ಲ ಇವರು ನಮ್ಮ ಸ್ವಾಮೀಜಿಗಳ ಜೊತೆ, ಮುಖಂಡರ ಜೊತೆ, ಮತ್ತೆ ಪಂಪಪತಿಯವರು ಅವರು ಕನ್ವೀನರ್ ಆಗಿದ್ದಾರೆ. ಅವ್ರ ಜೊತೆ ಪ್ರತಿ ವರ್ಷ ಅಂದ್ರೆ ಅದೊಂದು ವಾಡಿಕೆ. ಹೀಗಾಗಿ ಅವರು ಎಂಟನೇ ವರ್ಷದ ಅಧ್ಯಕ್ಷರಾಗಿದ್ದಾರೆ, ಕನ್ವೀನರ್ ಆಗಿದ್ದಾರೆ. ಮತ್ತು ಎಂಟು ಫೆಬ್ರವರಿ ಬರ್ತಕ್ಕಂಥ ಇವತ್ತಿಗೆ ಒಂದು ತಿಂಗಳಲ್ಲಿ, ಅಂದ್ರೆ ಎಂಟು ಮತ್ತು ಒಂಬತ್ತನೇ ತಾರೀಕು ಇದೇನು ಜಾತ್ರೆ ನಡೀತದೆ, ಆ ಜಾತ್ರೆಗೆ ಪೂರಕವಾಗಿ ಇವತ್ತು ನಾವು ಇಲ್ಲಿ ಸೇರಿ ಚರ್ಚೆ ಮಾಡಿ ಮಾಧ್ಯಮದವರಿಗೆ ಒಂದು ಆ, ಮಾಹಿತಿಯನ್ನು ಕೊಡುವಂಥ ಕೆಲಸ ಆಗ್ತದೆ. ಈಗಾಗಲೇ ನಮ್ಮ ಆ, ಎಂಟನೇ ತಾರೀಕು ಬೇರೆ ಬೇರೆ ಗೋಷ್ಠಿಗಳಿದೆ. ಅದನ್ನು ವಿವರವಾಗಿ ನಮ್ಮ ಬಸವನಗೌಡರು, ಸ್ವಾಮೀಜಿಗಳು ಹೇಳ್ತಾರೆ. ನಾನು ಅದ್ರ ಬಗ್ಗೆ ಇನ್ನು ವಿವರವಾಗಿ ಹೇಳಲ್ಲ. ಒಟ್ಟಾರೆಯಾಗಿ ನಮ್ಮ ಮಾಧ್ಯಮದ ಸ್ನೇಹಿತರು ಏನು ನಮ್ಮ ಮಠದಲ್ಲಿ.